ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ಹೊಸದಾಗಿ ಒಂದು ಚಟ್ನಿ ಮಾಡ್ತಾ ಇದ್ದೀವಿ. ಎಲ್ಲ ತಂದಿದ್ದೀವಿ ಐಟಮ್, ಏನೇನು ತಂದೀವಿ ಅಂತ ಹೇಳ್ತೀವಿ. ಇದು ಹೆಸರು ಬಂದ್ಬಿಟ್ಟು ಇವಾಗ ಶುಂಠಿ ಚಟ್ನಿ ಅಂತ. ಶುಂಠಿ, ಬರೀ ಶುಂಠಿಯಲ್ಲೇ ಚಟ್ನಿ ಮಾಡೋದು ಆಯಿತಾ.
ಖಡಕ್ ಚಟ್ನಿ.
ಖಡಕ್ ಚಟ್ನಿ, ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಹಾಗೆ ಟೇಸ್ಟ್ ಇರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ ಒಂದೊಂದೇ ಒಂದೊಂದೇ ಆಯಿತಾ.
ಇದು ಬೆಳ್ಳುಳ್ಳಿ, ಇದು ಮಾವಿನ ಶುಂಠಿ,
ಹಾಂ ಹಾಂ
ಇದು ಮೆಣಸು, ಖಡಕ್ ಮೆಣಸು ಇದು, ಇದು ಶುಂಠಿ, ಇದು ಕಲ್ಲುಪ್ಪು.
ಹಾಂ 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 ನೋಡಿ, ಇದರಲ್ಲಿ ಎರಡು ಥರ ಶುಂಠಿ ಇದೆ.
ಹ್ಞೂ
ಒಂದು ಮಾವಿನ ಶುಂಠಿ, ಇದು ಜಾಸ್ತಿ ಖಾರ ಇರಲ್ಲ, ಬಟ್ ಸ್ವೀಟ್ ಇರುತ್ತೆ ಇದು.
ಹ್ಞೂ ಒಳ್ಳೆ ಸ್ಮೆಲ್ಲು.
ಇದು ಸ್ವೀಟ್ ಇದು ಇರುತ್ತೆ, ಸ್ಮೆಲ್ ಇರುತ್ತೆ, ಸ್ವೀಟ್ ಇರುತ್ತೆ, ಇದು ಅಷ್ಟು ಖಾರ ಇರಲ್ಲ. ಇದು ಒರಿಜಿನಲ್ ಶುಂಠಿ. ಇದೇನಿದೆ, ಇದು ನಾರ್ಮಲಾಗಿ ಅಡಿಗೆಲ್ಲ ಹಾಕ್ತಿರಲ್ಲ ಆ ಶುಂಠಿ ಇದು.
अच्छा।
ಈ ಶುಂಠಿ ನಿಮಗೆ ಸಿಗೋದು ಕಷ್ಟ ಬೆಂಗಳೂರಲ್ಲೆಲ್ಲ, ಇದು ಇಲ್ಲೇ ಸಿಗುತ್ತೆ. ಇದು ಒಳ್ಳೆ ಸ್ಮೆಲ್ ಇದೆ.
ಮಲೆನಾಡಲ್ಲಿ ಜಾಸ್ತಿ
ಹಾಂ, ಒಳ್ಳೆ ಸ್ಮೆಲ್ ಇದೆ, ಒಳ್ಳೆ ನೋಡಿ ಫ್ರೆಶ್ ಇದೆ ಇದು.
ಮಾವಿನಕಾಯಿ, ಮಾವಿನಕಾಯಿ ಸ್ಮೆಲ್ಲು.
ಮಾವಿನಕಾಯಿ ಸ್ಮೆಲ್ ಬರ್ತಿದೆ ಕರೆಕ್ಟ್. ಹ್ಞೂ, ಒಳ್ಳೆ ಫ್ರೆಶ್ ಇದೆ ನೋಡ್ರಿ. ಅವರು ಇವಾಗ ಜಸ್ಟ್ ಕಿತ್ಕೊಂಡ್ ಬಂದಿರೋದು ಇದೆಲ್ಲ.
ಹ್ಞೂ
ಹಾಂ, ಅಮ್ಮ ಹೋಗಿ ಕಿತ್ಕೊಂಬಂತ. ಹಾಂ, ಇದು ಕಾಯ್ತು ರೀ.
ಇದು ಕಾಯಿ ತುರಿ, ಹಸಿ ಕಾಯಿ ತುರಿ, ಕೊಬ್ಬರಿ ತುರಿ ಅಂದ್ಬಿಟ್ರು, ಕೊಬ್ಬರಿ ತುರಿ ಅಲ್ಲ, ಕಾಯಿ ತುರಿ.
ಹಾಂ, ಸಿಕ್ಕಾಯ್ತು. ಹಾಂ ಹಾಂ, ಕಾಯ್ತು ರೀ. ಎರಡು ಒಂದೇ. ಇದನ್ನ ಒಣಗಿಸಿದ್ರೆ ಕೊಬ್ಬರಿ ತುರಿ, ಇದನ್ನ ಹಸಿದೆ ಕೆರೆದ್ರೆ ಕಾಯಿ ತುರಿ, ಎರಡು.
ಹ್ಞೂ ಹ್ಞೂ ಹಸಿದಲ್ಲ ಹಸಿ. ಹ್ಞೂ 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 ಎಷ್ಟು ಬೇರೆ
ಹಾಂ, ಅಷ್ಟೇ. ಬಟ್ ಟೇಸ್ಟ್ ಬೇರೆ ಬೇರೆ ಇರುತ್ತೆ ಅಷ್ಟೇ. ಹಾಂ, ಸಿಕ್ಕಾಪಟ್ಟೆ ಇದಿದೆ.
ಮಾಡುವ ವಿಧಾನ
ಈ ರುಬ್ತಾರೆ ಇದು, ಇದರಲ್ಲಿ ಹಾಕಿ
ಮಾಡುವ ವಿಧಾನ
ಎಲ್ಲ ನೋಡ್ಕೊಳ್ಳಿ, ಎಲ್ಲ ಮಿಕ್ಸ್ ಮಾಡಿದ್ರೆ.
ಮಾಡೋ ವಿಧಾನ ಇದು. ಹ್ಞೂ, ಇದು ಉಪ್ಪು.
ಕಾಮೆಂಟ್ರಿ ಮಾಡ
ಬಿದ್ರಲ್ಲಿ ಬಿದ್ರಲ್ಲಿ ಬಟ್ಟೆ ಹೋಗುದಿಲ್ಲ, ಜಳೆ ಮನೆ ಬಟ್ಟಾಳು.
ಹಾಂ ಹಾಂ, ಇಲ್ಲಿ ಚಟ್ನಿಗೋಸ್ಕರ ಕಾಯ್ತಾರೆ, ಒಂದು ಶರ್ಟ್ ಹಾಕಕ್ಕೆ ಟೈಮ್ ಇಲ್ಲ ಅವ್ರಿಗೀಗ.
ಒಟ್ಟು ನಾವು ಬಿಸಿ ಇರ್ತೇವೆ.
ಚಟ್ನಿ ಹಿಂಗೆ ಬಂತು ಅಂದ್ರೆ ಹಿಂಗೆ ತಿಂತಾ ಇರೋದು, ಸೀದಾ ಒಳ್ಳಿಂದ ಬಾಯಿಗೆ ಅಂತ. ಹಾ, ಇದು ನೋಡಿ ಎಷ್ಟು ವರ್ಷದ ಒಳಗೆ ಗೊತ್ತಾ, ಸಿಕ್ಕಾಪಟ್ಟೆ ವರ್ಷದಿದು ಅಲ್ವಾ? ಎಷ್ಟು ವರ್ಷದಿದೆ? ಹಾ ಹಾ, ರು ಅದೇ ಅದೇ ಒಳ್ಳಂತ ನಮ್ಮ ಕಡೆ ರುಬ್ಬುಕಲ್ಲ ಅಂತಾರೆ, ಎರಡು ಒಂದೇ.
ರುಬ್ಬು ಕೊಲ್ಲನ್ರಿ, ಒಳ್ಳೆ ಅನ್ನಂಗಿಲ್ಲ. ಕಾಮೆಂಟ್ರಿ ಮಾಡಕ್ಕೆ ಬರ್ತದೆ.
ಅದೇ ಕನ್ನಡದಲ್ಲಿ ನೂರು ಪದಗಳಂತಾರಲ್ಲ ಹಂಗೆ.
ಮೂಲ ಮೂಲ ಕನ್ನಡ.
ಎಷ್ಟು ವರ್ಷ ಇದ್ದಿದ್ದು?
ಐವತ್ತು ಐವತ್ತು ಅರವತ್ತು ವರ್ಷ.
ನಾನು ಐವತ್ತು.
ಐವತ್ತು ವರ್ಷ ಅದು. ಈ ಥರ ಇರ್ಬೇಕು ರುಬ್ಬುಕಲ್ಲ ಅಂದ್ರೆ ಚೆಲ್ಲೋದಿಲ್ಲ ಆಚೆ.
ಆ ರುಬ್ಬಕಲ್ಲಿ ಎಷ್ಟು ವರ್ಷ ಆಯ್ತು?
ಮಹಾದೇವಪ್ಪನ ಮದುವೆ ಅರವತ್ತು ವರ್ಷ,
ಮೂವತ್ತೈದು ವರ್ಷ ಆತ, ಮೂವತ್ತೆಂಟು ವರ್ಷ.
ಮೂವತ್ತೆಂಟು ವರ್ಷ ಆಯ್ತು.
ಹ್ಞೂ, ಮೂವತ್ತೆಂಟು ವರ್ಷ ಆಯ್ತು ನೋಡಿ. ಇದು ಇದು ಎಲ್ಲ ಇಲ್ಲ, ಏನು ನೂರು ಮನೆಗೆ ಒಬ್ಬರ ಹತ್ರ ಇರುತ್ತೆ ಅಷ್ಟೇ ಇದೆ.
ಮಾದೇವಿ ಮದುವೆ
ಇವಾಗೆಲ್ಲ ಮಿಕ್ಸಿ ಗ್ರೈಂಡರ್ ಇದೆ, ಎಲ್ಲ ಅದ್ರಲ್ಲಿ ಆಗ್ತದೆ. ಬಟ್ ಆ ಟೇಸ್ಟ್ ಈ ಟೇಸ್ಟ್ ಡಿಫ್ರೆಂಟ್ ಇದೆ.
ಹ್ಞೂ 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 ಮುಖ್ಯ ಮಾಡೋದೇ ಬೇಡ.
ಇದರಲ್ಲಿ ಮಾಡೋ ಟೇಸ್ಟೇ ಬೇರೆ, ಅದ್ರಲ್ಲಿ ಮಾಡೋ ಟೇಸ್ಟೇ ಬೇರೆ. ಹಾಂ,
ಇದ್ರಲ್ಲಿ ದೋಸೆ ಎಲ್ಲ ಮಾಡಿದ್ರೆ ಬೇರೆ ನೀವು
ಇದೇನಂದರೆ ಈ ರಸ ಬಿಡುತ್ತಲ್ಲ, ಇದು ಇಲ್ಲೇ ಇರುತ್ತೆ. ಆ ಮಿಕ್ಸಿಯಲ್ಲಿ ಆದರೆ ಅದು ಏನಾದರೆ ಸುಟ್ಟೋಗ್ಬಿಡುತ್ತೆ ಹೀಟಿಗೆ, ಆ ಟೇಸ್ಟು ಸುಟ್ಟೋಗ್ಬಿಡುತ್ತವೆ.
ಎಷ್ಟು ಪೌಡ್ರ್ ಮಾಡುತ್ತೆ ಅದು ಅಷ್ಟೇ, ರಸ ಇದು ಮಾಡುತ್ತೆ.
ಹಾಂ ಅಷ್ಟೇ. ಹಾಂ,
ತಂಗಿ ಎಣ್ಣೆ ತಂದು ಒಳಗೆ
ಹ್ಮ್
ಮತ್ತೆ ಯಾರು ಬರ್ತಿಲ್ಲ.
ಇದು ಸ್ವಲ್ಪ ಲೇಟ್, ಬಟ್ ಒಳ್ಳೆ ಟೇಸ್ಟ್ ಬರ್ತದೆ.
ಫೋಟೋ ಘಮ ಘಮ ಹತ್ತ
ನೋಡಿ ಸ್ಮೆಲ್ ನೋಡಿ ಹೆಂಗೆ ಬರ್ತದೆ, ಘಮ ಘಮ ಅಂತ ಐತಿ.
ಕಲ್ಲು ಹೋಯ್ತು ಅತ್ತೆ ಮನೆಗೆ.
ಯಾವ್ದು?
ಕಪ್ಪೆ ಮನೆಗೆ ಹೋಯ್ತು ಸ್ಮೆಲ್.
ಹೌದಾ? ಹಂಗ್ಯಾರು ಬರ್ತಾರೆ, ಡಬ್ಬದಲ್ಲಿ ಹಾಕಿ ಎತ್ತಿಟ್ಬಿಡಮ್ ಬೇಗ. ಸರ್ ಇಲ್ಲೆಲ್ಲ ಉಪ್ಪಿದೆ ನೋಡಿ, ಎತ್ಕೊಳ್ಳಿ. ಇದು ಇಲ್ಲಿ ಯಾಕೆ?
ನೀರು ಹಾಕೊಳ್ಳಿ, ನೀರು ನೀರು ಹಾಕೊಳ್ಳಿ,
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ನೀರು ಹಾಕ್ತಾರ
ಸರ್ ಬಾಯ್ ಬಿಡ್ಬಿಡಿ, ಎಲ್ಲಡಿಕೆ ಅದರಲ್ಲೇ ಬಿದ್ದಿತ್ತು.
ಟಿಕೆಟ್ ಹಾಕೊಂಡು
ಹಾಂ, ರುಚಿಗೆ ತಕ್ಕಷ್ಟು ಅದು
ರುಚಿಗೆ ತಕ್ಕಷ್ಟು ಎಲೆ.
ಅದು ಎಲ್ಲಡಿಕೆ ನೋಡಿ. ಈ ಥರ ಕೆಲಸ ಮಾಡ್ಬೇಕಾದ್ರೆ ಈ ಥರ ಬಾಯಿ ತುಂಬ ಎಲೆ ತಂಬಾಕ ಇರ್ಬೇಕು, ಅಂದ್ರೆ ಉರುಪದು. ಅದು ಇಲ್ಲ ಅಂದ್ರೆ ಎಂತ ಇದನ್ನಿಲ್ಲ. ಗಾಡಿಗೆ ಹೆಂಗೆ ಪೆಟ್ರೋಲು, ಬಾಡಿಗೆ ಹೆಂಗೆ ಇದು.
ಹ್ಞೂ
ಆ ಕವಳ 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 ಇಲ್ಲ ಅಂದ್ರೆ ಯಾವ ಕೆಲಸನೂ ಆಗಲ್ಲ.
ಹ್ಞೂ
ಆಯ್ತು, ಇವಾಗ ಆಲ್ಮೋಸ್ಟ್ ಇದು ಇಷ್ಟ ಸ್ವಲ್ಪ ಇರ್ಬೇಕದು, ನಾರು ನಾರು ಥರ. ಜಾಸ್ತಿ ಫುಲ್ ಸಣ್ಣ ಆಗ್ಬಾರ್ದು, ಅದು ನೈಸ್ ಆಗ್ಬಾರ್ದು.
ನೈಸ್ ಆಗ್ಬೋದು.
ಜಾಸ್ತಿ ಸಣ್ಣ ಆದರೆ ಅದು ಟೇಸ್ಟ್ ಡಿಫ್ರೆಂಟ್. ಈ ಚಟ್ನಿ ಹಿಂಗೆ ಹಿಂಗೇನಾ ಇದೆ ಫಿನಿಶ್? ಏನೋ ಒಗ್ಗರಣೆ ಹಾಕ್ಬೇಕು ಇದಕ್ಕೆ?
ಹ್ಞೂ ಹ್ಞೂ
ಹೌದಾ? ಹಾಂ, ನೆಕ್ಸ್ಟ್ ಒನ್.
ನೆಕ್ಸ್ಟ್
ಈಗ ತಗೊಂಡು ಹೋಗಿ ಅದಕ್ಕೆ.
ಹಾಂ, ಇವಾಗ
ಒಲೆ ಒಲೆ ಮಡಗಿದ್ದ
ಇವಾಗ ಒಗ್ಗರಣೆ ಹಾಕೋಣ ಅದಕ್ಕೆ. ಒಗ್ಗರಣೆ ಅಲ್ಲೇ ಸಿಲಿಂಡ್ರ್ ಇದೆಯಲ್ಲ, ಮತ್ತೆ ಅಲ್ಲಿ ಒಲೆ ಹಚ್ಚೋದು ಇದಕ್ಕೆ. ಅದಕ್ಕೆ ಇಲ್ಲೇ ಸ್ಟವ್ ಇದೆ, ಸ್ಟವ್ ಅಲ್ಲೇ ಒಗ್ಗರಣೆ ಹಾಕಿ.
ಬೇಲೆ ಇದೆಯಾ?
ಇದೇನಾ ಹಿಂಗ?
ಹ್ಞೂ
ಹಾಂ ಹ್ಞೂ,
ನಿಂಬೆಹಣ್ಣು ನಾಳೆ ನಿಂಬೆಹಣ್ಣು
ಸ್ವಲ್ಪ ಹಿಂಗೆ ಹಾಕ್ಬೇಕಾ? ಹಿಂಗೆ ಹಿಂಗೆ ಹಿಂಗಲ್ಲ, ಹಿಂಗೆ ಹಿಂಗೆ.
ಒಂದು ಅರ್ಧ ಕೆ ಜಿ ನಿಂಬು.
ಅಲ್ಲಿ ಹಾಕುವಾಗ ತೋರಿಸಿದ್ದೆ.
ಹಾಂ
ಇದಕ್ಕೆ ಕೊಬ್ಬರಿ ಎಣ್ಣೆ ಫಸ್ಟ್ ಕ್ಲಾಸು ಗಾಣದಲ್ಲಿ ಮಾಡಿರೋ ಎಣ್ಣೆ, ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ.
ಹಾಂ ಹಾಂ ಹಾಂ, ಪ್ಯೂರ್ ಕೊಬ್ಬರಿ ಎಣ್ಣೆ. ಹಾಂ ಹಾಂ, ನೋಡಿ ಪ್ಯೂರ್ ಕೊಬ್ಬರಿ ಎಣ್ಣೆ ಮಾಡ್ತಾ ಇದ್ದಾರೆ. ಅಯ್ಯೋ, ನಮ್ಮದು ಶೇಂಗಾ ಎಣ್ಣೆಲಲ್ಲ, ಕೊಬ್ಬರಿ ಎಣ್ಣೆಯಲ್ಲಿ ಮಾಡೋದು ಚಟ್ನಿ. ಇದನ್ನ ಕೆಳಗಡೆ ಇಳಿಸ್ಬಿಡೋಣ,
ಹ್ಞೂ ಹ್ಞೂ ಹ್ಞೂ
ಇಳಿಸ್ಬಿಡಿ ಈ ಕಡೆ ಇಡು.
ಏ ಲೈಟು ಎಲ್ಲ ಹಾಕಿದ್ಯಾ?
ಇಲ್ಲಿದೆ ಬನ್ನಿ, ಇದು ಗ್ಯಾಸ್ ಉರಿತಾ ಇದೆ.
ಹಾಕಿದ್ಯಾ?
ಹ್ಞೂ
ಹ್ಞೂ ಹ್ಞೂ
ಹ್ಞೂ, ಇದು ಕೊಬ್ಬರಿ ಎಣ್ಣೆ ಹಾಕ್ತಾರೆ ಈಗ. ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಅಷ್ಟೇ. ಕೊಬ್ಬರಿ ಎಣ್ಣೆ ಸ್ವಲ್ಪ ಎಷ್ಟು ಬೇಕಾದ್ರೆ ಹಾಕ್ಬೋದು ನಿಮ್ಗೆ ಇದು ಅಷ್ಟೇ.
ಒಂದು ಸ್ಪೂನ್ ಹಾಕು, ಒಂದು
ಒಂದು ಸ್ಪೂನು, ಒಂದೂವರೆ ಸ್ಪೂನು, ಎರಡು ಸ್ಪೂನ್ ಹಾಕಿದ್ರೆ ಏನು ತೊಂದರೆ ಇಲ್ಲ. ಎಣ್ಣೆ ಬಟ್ ಜಾಸ್ತಿ ಆಗ್ಬಾರ್ದು ಎಣ್ಣೆ, ಯಾಕಂದ್ರೆ ಚಟ್ನಿ ಅಲ್ಲ ಇದು, ಚಟ್ನಿಗೆ ಎಣ್ಣೆ ಜಾಸ್ತಿ ಹಾಕ್ಬಾರ್ದು.
ಕೈ ಹಾಕು,
ಅದೇ ಕೈ ಆಗುತ್ತೆ, ಆಮೇಲೆ ಎಣ್ಣೆ ಎಣ್ಣೆ ಅದು ಈ ಟೇಸ್ಟ್ ಬರೋದಿಲ್ಲ.
ಖಾರ ಕಡಿಮೆ ಆಗುತ್ತೆ.
ಹ್ಞೂ ಅದೇ
ಕರಿಬೇವು
ಹಾಂ,
ಜ್ಯೋತಿಯಲ್ಲಿ ಕರಿಬೇವು ಹೋಯ್ತಮ್ಮ ಅಲ್ಲಿದ್ದು ಇದೆಯಾ?
ಅಲ್ಲಿ ಅಲ್ಲಿ ಕೆಳಗಡೆ. ಇಲ್ಲ ಇಲ್ಲ, ಇದೇ ಬನ್ನಿ. ಹಾಂ, ಸಾಸಿವೆ.
ಒಣ ಮೆಣಸು, ಬ್ಯಾಡಗಿ ಮೆಣಸು.
ಹಾಂ
ಹ್ಞೂ ಜೀರಿಗೆ.
ಹಾಂ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅದು ಏನಿದೆ ಅದೇ ಬ್ಯಾಡಗಿ ಮೆಣಸು ಈ ಥರ ಹಾಕ್ಬೇಕು ಇದಕ್ಕೆ.
ಹ್ಞೂ
ಆಮೇಲೆ ಅದು ಕೊತ್ತಂಬರಿ, ಕರಿಬೇವು. ಕರಿಬೇವು ಇಲ್ಲೇ ಮನೆ ಹತ್ರನೇ ಬೆಳೆದಿದ್ದದು, ತಂದಿರೋದಲ್ಲ, ಇಲ್ಲೇ ಮನೆ ಹತ್ರನೇ ಗಿಡ ಇದೆ, ಅಲ್ಲಿದೆ.
ಹ್ಞೂ
ಒಂದು ಸ್ಪೂನ್ ತೊಗೊಳ್ಳಿ, ಸ್ಪೂನ್.
ಹ್ಞೂ
ಹಾಂ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಟ್ನಿ. ಇದಕ್ಕೆ ಖಾರ, ಉಪ್ಪು ಉಪ್ಪಂತ ಇದೆ ಅದ್ರಲ್ಲಿ, ಖಾರನೂ ಇದೆ ಅದರಲ್ಲಿ. ಹಾಂ, ಅದು ಹಿಂಗು. ಇದಕ್ಕೆ ಸ್ವಲ್ಪ ನೀರು ಹಾಕಿದೆ, ಒಂದು ನಾಲ್ಕು ಕಾಳು ಹಿಂಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿದೆ. ಅದು ಸ್ವಲ್ಪ ನೆನಿಲ್ಲ, ಯಾಕಂದ್ರೆ ಹಿಂಗೆ ಡೈರೆಕ್ಟ್ ಹಾಕಿದರೆ ಆ ಟೇಸ್ಟ್ ಬರೋದಿಲ್ಲ. ಅದು ಸ್ವಲ್ಪ ನೀರು ಹಾಕಿದರೆ ಎಲ್ಲ ಕಡೆ ಕುತ್ಕೊಳ್ಳುತ್ತೆ. ಹಾಗೆ ಇಷ್ಟೇ. ಅಲ್ಲ, ಇದಕ್ಕೆ ಸ್ವಲ್ಪ ಚಟ್ನಿ ಹಾಕ್ಬಿಡಿ ಅದನ್ನ. ಇದೆ ಒಗ್ಗರಣೆ ಮುಗೀತು ಇವಾಗ. ಹಾಂ, ನಿಮಗೆ ಚಟ್ನಿ ಇನ್ನೂ ಖಾರ ಬೇಕು ಅಂದರೆ ಅಲ್ಲಿ ರುಬ್ಬುವಾಗಲೇ ಮೆಣಸಿನ್ಕಾಯಿ ಹಾಕ್ಬೋದು ನೀವು.
ಹ್ಞೂ
ಆಲ್ರೆಡಿ ಆ್ಯಕ್ಚುಲಿ ಶುಂಠಿ ಇದೆ, ಅದು ಶುಂಠಿ ಸ್ವಲ್ಪ ಖಾರನೂ ಇದ್ದೇ ಇರುತ್ತೆ. ಇನ್ನೂ ಸ್ವಲ್ಪ ಬೇಕು ಅಂದರೆ ಖಾರ ಹಾಕ್ಬೋದು ನೀವು.
ಈಗಾಗಲೇ ಇಪ್ಪತ್ತು ಮೆಣಸು ಹಾಕಿದ್ದೀನಿ, ಹಸಿ ಮೆಣಸು.
ಹಾಂ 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 ಹ್ಞೂ.
ಭಯಂಕರ ಕರ ಕರಕ್ ಖಾರ ಇದೆ, ಸಿಕ್ಕಾಪಟ್ಟೆ ಖಾರ.
ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಈಗ. ಹಸಿಮೆಣ್ಸಿನ್ಕಾಯಿ ಅಲ್ಲೇ ಪಕ್ಕದಲ್ಲೇ ಗಿಡ ಇತ್ತು, ಅದರದ್ದೇ ಹಾಕಿದ್ದೀವಿ. ಸಿಕ್ಕಾಪಟ್ಟೆ ಖಾರ ಇದೆ ಅದು, ಅದನ್ನೇ ಹಾಕಿದೀವಿ, ಸರಿ ಹೋಗುತ್ತೆ ಆ್ಯಕ್ಚುಲಿ. ನಿಮಗೆ ಇನ್ನೂ ಖಾರ ಬೇಕು ಅಂದರೆ ಖಾರ ಮಾಡ್ಕೋಬೋದು, ಇಲ್ಲ ಖಾರ ಕಡಿಮೆ ಬೇಕಂದರೆ ಸ್ವಲ್ಪ ಮೆಣಸು ಕಡಿಮೆ ಹಾಕೊಳ್ಳಿ. ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಶುಂಠಿ ಅಲ್ಲ, ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ನಿಮಗೆ ಇದಾಗುತ್ತೆ. ಅದ್ರ ಮೇಲೆ ಇದು ಇದೆ, ಯಾವುದೋ ಮಾವಿನ ಶುಂಠಿ ಇದೆ, ಅದು ಸ್ವೀಟ್ ಇರುತ್ತೆ, ಅದು ಖಾರ ಇರಲ್ಲ, ಅದು ಅದು ಮ್ಯಾಚ್ ಆಗುತ್ತೆ ಅದಕ್ಕೆ. ಇಷ್ಟೇ ಅಷ್ಟೇ. ಇವಾಗ ರೆಡಿ ಆಯ್ತು ನೋಡಿರಿ,
ಹ್ಞೂ
ಇಷ್ಟೇ. ಇದು ರೈ ಅನ್ನದಲ್ಲಿ ಉಪ್ಪಿನಕಾಯಿ ಥರ ಹಚ್ಕೊಂಡು ತಿನ್ನೋದು ಇದು ಹಂಗೆ.
ಹ್ಞೂ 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 ಅನ್ನಕ್ಕೂ ಮಿಕ್ಸ್ ಮಾಡಿ ತಿನ್ಬೋದು.
ಇದೇನು ಜಾಸ್ತಿ ಹಂಗೆ ಮಿಕ್ಸ್ ಮಾಡ್ಬೋದಲ್ಲ, ಮಿಕ್ಸ್ ಮಾಡಿ ತಿನ್ಬೋದು ಹಂಗೆ ಡೈರೆಕ್ಟಾಗಿ.
ಹ್ಞೂ
ಹ್ಞೂ, ಅನ್ನಕ್ಕೂ ಮಿಕ್ಸ್ ಮಾಡಿ ತಿನ್ಬೋದು.
ತಿನ್ನೋಕ್ಕಾಗಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಖಾರ.
ಹಾಂ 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 ಅದೇ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ, ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ.
ಎಲ್ಲ.
ಹ್ಞೂ
ಹೌದಾ? ಓಕೆ, ಚಟ್ನಿದೊಂದು ಮುಗೀತ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಮತ್ತೆ ಹೊಸ ರೆಸಿಪಿ.
ಹ್ಞೂ
ಎಲ್ಲ ಥರದ್ದು ಮಾಡ್ತೀವಿ, ಏನು ತಲೆ ಕೆಡ್ಸ್ಕೊಬಿಡಿ, ಎಲ್ಲ ನೋಡಿ ಅಡುಗೆನ ಮಾಡ್ತೀವಿ.
ಹ್ಞೂ.
ಇಲ್ಲಿ ಅಡಿಕೆ ಗಿಡನ ಕಡಿತೀವಿ, <laughs> ಅದ್ರದ್ದು ಎಲ್ಲ ಮಾಡ್ತೀವಿ.
ಹಾ, ಗಿಡನೇ ಕಡಿ ಅಲ್ಲ,
ಓಕೆ, ಬಾಯ್ ಬಾಯ್.
ಅಡಿಕೆ ಗಿಡನೇ.